ಅರೆಸ್ಟ್ ಆಗ್ತಾರಾ ಸಿಎಂ ಸಿದ್ದರಾಮಯ್ಯ? ರಾಜೀನಾಮೆ ಕೊಡ್ತಾರಾ ಸಿಎಂ ಸಿದ್ದರಾಮಯ್ಯ? ಎಫ್ಐಆರ್ ಆಗದಂತೆ ಎಲ್ಲಿಯವರೆಗೂ ತಡಿತಾರೆ ಸಿಎಂ ಸಿದ್ದರಾಮಯ್ಯ? ಸ್ಟೇ ಪಡಿತಾರಾ ಸಿಎಂ ಸಿದ್ದರಾಮಯ್ಯ? ಸ್ಟೇ ಅಂದ ಕೂಡಲೇ ಒಂದಲ್ಲ, ಎರಡೆರಡು ಕೇಸಲ್ಲಿ ಈಗ ಸ್ಟೇ ತಗೋಬೇಕಾಗಿದೆ ಅವರು. ಒಂದು ಹೈಕೋರ್ಟ್ನ ಏಕಸದಸ್ಯ ಪೀಠದ ತೀರ್ಪಿಗೆ ಸ್ಟೇ ಪಡಿಬೇಕು, ಮತ್ತೊಂದು ಜನಪ್ರತಿನಿಧಿಗಳ ನ್ಯಾಯಾಲಯ ಈಗ ಎಫ್ಐಆರ್ ಮಾಡಿ 3 ತಿಂಗಳೊಳಗೆ ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಕೇಳಿದಾರಲ್ಲ, ಅದಕ್ಕೂ ಈಗ ಸ್ಟೇ ಪಡಿಬೇಕಾಗುತ್ತೆ. ಈಗ ಇಷ್ಟೆಲ್ಲ ಪ್ರಶ್ನೆಗಳ ನಡುವೆ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ? ಎಸ್, ನಾನು ಪ್ರಮುಖವಾಗಿ 5 ಪಾಯಿಂಟ್ಸ್ನ, 5 ಕ್ವಶನ್ಸ್ನ ನಿಮ್ಮ ಎದುರುಗಡೆ ಇಟ್ಟಿದ್ದೀನಿ. ಈಗ ಬೇಲ್ ಪಡಿತಾರಾ, ಅರೆಸ್ಟ್ ಆಗ್ತಾರಾ, ಎಫ್ಐಆರ್ ಆಗದ ಹಾಕಿ ತಡಿತಾರಾ, ರಾಜೀನಾಮೆ ಕೊಡ್ತಾರಾ, ಸ್ಟೇ ಆಗದಿದ್ದಂಗೆ ಯಾವ ಸ್ಟೇ, ಸ್ಟೇ ತಗೊಳ್ಳೋದಾದ್ರೆ ಯಾವುದಕ್ಕೆ ಸ್ಟೇ ತಗೋತಾರೆ, ಎರಡಕ್ಕೂ ಸ್ಟೇ ಸಿಗುತ್ತಾ ಇಲ್ವಾ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ಲರನ್ನೂ ಕಾಡ್ತಾ ಇರೋದು ಹಲವು ಪ್ರಶ್ನೆಗಳು. ಅದರಲ್ಲೂ ಕೂಡ ಮೇಲಿಂದ ಮೇಲೆ, ತೀರ್ಪಿನ ಮೇಲೆ ತೀರ್ಪು, ಸಿದ್ದರಾಮಯ್ಯನವರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ. ಈ ಸಂದರ್ಭದಲ್ಲಿ ಸಹಜವಾಗಿ ಹಲವು ಪ್ರಶ್ನೆಗಳು ನಮ್ಮೆದುರಿದೆ. ಮೊದಲನೇದಾಗಿ, ಹಾಗಾದ್ರೆ ಸಿದ್ದರಾಮಯ್ಯನವರು ಅರೆಸ್ಟ್ ಆಗ್ತಾರಾ? ಅರೆಸ್ಟ್ ಆಗ್ತಾರಾ ಅನ್ನೋದು ಯಾವಾಗ ಬರುತ್ತೆ ಅಂದ್ರೆ ಎಫ್ಐಆರ್ ಆದ ಮೇಲೆ. ಈಗ ಎಫ್ಐಆರ್ ಮಾಡಿ ಅಂತ ಜನಪ್ರತಿನಿಧಿಗಳ ನ್ಯಾಯಾಲಯ ಸ್ಪಷ್ಟವಾಗಿ ಆದೇಶ ಕೊಟ್ಟಿದೆ. ಮೈಸೂರಿನ ಲೋಕಾಯುಕ್ತ ಎಸ್ಪಿಗೆ ಡೈರೆಕ್ಟ್ ಮಾಡಿದೆ, ಅವರೇ ತನಿಖೆಯನ್ನ ಮಾಡಬೇಕು. ಅವ್ರು ತನಿಖೆ ಮಾಡಬೇಕಿದ್ರೆ ಎಫ್ಐಆರ್ ಆಗಬೇಕು. ಒನ್ಸ್ ಈ ಜನಪ್ರತಿನಿಧಿಗಳ ನ್ಯಾಯಾಲಯ ಕೊಟ್ಟಿರುವಂತ ಆದೇಶದ ಪ್ರತಿ ಸರ್ಟಿಫೈಡ್ ಕಾಪಿ ಸಿಗ್ತಾ ಇದ್ದಾಗೆ ದೂರುದಾರರು ಲೋಕಾಯುಕ್ತ ಎಸ್ಪಿ ಬಳಿ ಹೋಗ್ತಾರೆ. ಆ ಸರ್ಟಿಫೈಡ್ ಕಾಪಿನ ಕೊಟ್ಟು ಕೇಳ್ತಾರೆ, ನೋಡಿ ನ್ಯಾಯಾಲಯದ ಆದೇಶ ಇದೆ, ಎಫ್ಐಆರ್ ಮಾಡಿ ತನಿಖೆಯನ್ನ ಶುರು ಮಾಡಿ ಅಂತ ಹೇಳಿ. ಯಾವಾಗ ಎಫ್ಐಆರ್ ಆಗುತ್ತೆ ಆಗ ಶುರು ಆಗುತ್ತೆ ಅರೆಸ್ಟ್ ಆಗ್ತಾರಾ ಇಲ್ವಾ ಅನ್ನುವ ಪ್ರಶ್ನೆ. ಹಾಗಾದ್ರೆ ಅರೆಸ್ಟ್ ಆಗ್ತಾರಾ ಇಲ್ವಾ? ನೋಡಿ, ಅದು ಇನ್ವೆಸ್ಟಿಗೇಷನ್ ಆಫೀಸರ್ ಮೇಲೆ ಡಿಪೆಂಡ್ ಆಗುತ್ತೆ, ಅವರ ವಿವೇಚನೆಗೆ ಬಿಟ್ಟಂತ ವಿಚಾರ. ಕಾನೂನನ್ನ ನೀವು ಕೇಳೋದಾದ್ರೆ ಕಾನೂನಿನ ಪ್ರಕಾರ ಅವಕಾಶ ಇದೆ, ಅಗತ್ಯ ಬಿದ್ದರೆ. ಒಂದ್ ವೇಳೆ ಯಾರು ಆಪಾದಿತ ಆತ ಸಾಕ್ಷ್ಯ ನಾಶಪಡಿಸಬಹುದು, ದೇಶ ಬಿಟ್ಟು ಹೋಗ್ಬೋದು, ಅಥವಾ ಕೈಗೆ ಸಿಗದ ಹಾಗೆ ತಲೆ ಮರೆಸ್ಕೊಳ್ಬಹುದು, ಈ ರೀತಿಯ ಸಾಧ್ಯತೆಗಳಿದ್ದಾಗ ಅವರನ್ನ ಬಂಧನಕ್ಕೆ ಒಳಪಡಿಸಿ ತನಿಖೆಯನ್ನು ನಡೆಸುವಂತ ಸಾಧ್ಯತೆಯೂ ಇರುತ್ತೆ. ಅದು ಇನ್ವೆಸ್ಟಿಗೇಷನ್ ಆಫೀಸರ್ ಮೇಲೆ ಹೋಗುತ್ತೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಈಗ ಇನ್ವೆಸ್ಟಿಗೇಷನ್ ಆಫೀಸರ್ ಡಿಸೈಡ್ ಮಾಡಬೇಕು ಅವ್ರನ್ನ ಅರೆಸ್ಟ್ ಮಾಡಬೇಕಾ ಬೇಡವಾ ಅಂತ. ಎಫ್ಐಆರ್ ಆದ್ಮೇಲೆ ಅವ್ರನ್ನ ಬಂಧನಕ್ಕೆ ಒಳಪಡಿಸಿ ತನಿಖೆ ಮಾಡಬೇಕಾದ ಅನಿವಾರ್ಯತೆ ಇದೆಯಾ ಅವರು ಡಿಸೈಡ್ ಮಾಡ್ತಾರೆ. ಅದನ್ನ ಆಧರಿಸಿ ಬಂಧನದ ಪ್ರಶ್ನೆ ಮುಂದೆ ಬರುತ್ತೆ. ಹಾಗಾದ್ರೆ ಮೂರನೇ ಪಾಯಿಂಟ್ ಸ್ಟೇ. ಸ್ಟೇ ಯಾವುದಕ್ಕೆ? ಒಂದು ಹೈಕೋರ್ಟ್ನ ಏಕಸದಸ್ಯ ಪೀಠ ನಿನ್ನೆ ಕೊಟ್ಟಿರುವಂತ ತೀರ್ಪು, ಮತ್ತೊಂದು ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ಕೊಟ್ಟಿರುವಂತ ತೀರ್ಪು. ಎರಡೂ ತೀರ್ಪಿಗೂ ಈಗ ಸ್ಟೇ ಕೇಳ್ತಾರೆ ಇವರು ಹೋಗಿ. ಒಂದ್ ಕಡೆ FIR ಮಾಡಿ 3 ತಿಂಗಳ ಒಳಗಾಗಿ ತನಿಖೆಯನ್ನ ಮುಗಿಸಿ ವಾಪಸ್ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಆ ಒಂದು ವರದಿಯನ್ನ ಸಲ್ಲಿಸಬೇಕು, ತನಿಖೆಯ ವರದಿಯನ್ನ. ಸೊ ಅದನ್ನ ಆಧರಿಸಿ ಅವ್ರು ತೀರ್ಪು ಕೊಡ್ತಾರೆ. ಡಿಸೆಂಬರ್ 24ನೇ ತಾರೀಕಿಗೆ ಈಗ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಸೊ ಈ ಅವಧಿಯಲ್ಲಿ ಏನು ವಿಚಾರಣೆ ನಡಿಬೇಕು, ತನಿಖೆ ನಡಿಬೇಕು ಅಂತ ಆಗಿದೆಯಲ್ಲ, ಅದಕ್ಕೆ ಸ್ಟೇ ಕೊಡಿ ಅಂತ ಒಂದು ಕೇಳ್ತಾರೆ. ಇನ್ನೊಂದು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸಿಎಂ ವಿರುದ್ಧ, ಅದು ಸರಿ ಅಂತೇಳಿ ಹೈಕೋರ್ಟ್ನ ಏಕಸದಸ್ಯ ಪೀಠ, ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತ ನಾಗಪ್ರಸನ್ನ ಅವರ ಪೀಠ ನಿನ್ನೆ ಆದೇಶ ಕೊಟ್ಟಿದೆಯಲ್ಲ, ಅದಕ್ಕೂ ಕೂಡ ಸ್ಟೇ ಕೇಳ್ತಾರೆ. ಡಬಲ್ ಬೆಂಚ್ ಮುಂದೆ ಹೋಗ್ತಾರೆ ಅಥವಾ ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು. ಮೊದಲು ಡಬಲ್ ಬೆಂಚಿಗೆ ಹೋಗಿ ಆನಂತರ ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು. ಅದು ಯಾವ ರೀತಿ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅಲ್ಲಿ ಕೂಡ ಸ್ಟೇ ಅನ್ನ ಕೇಳಿ ಪಡೆಯುವಂತ ಪ್ರಯತ್ನ ಮಾಡ್ತಾರೆ. ಕೊಡಬಹುದು, ಕೊಡದೇ ಇರಬಹುದು. ಅದು ನ್ಯಾಯಮೂರ್ತಿಗಳು ಆಗ ವಾದ ಪ್ರತಿವಾದವನ್ನ ಆಲಿಸಿ ವಿವೇಚನೆಯನ್ನ ಬಳಸಿ ತೀರ್ಮಾನವನ್ನ ಕೈಗೊಳ್ತಾರೆ. ಇಷ್ಟೆಲ್ಲ ಆಗ್ತಾ ಇದೆಯಲ್ಲ, ಹಂಗಾದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ನೋಡಿ, ನೈತಿಕ ನೆಲೆಗಟ್ಟಿನಲ್ಲಿ ಯಾವಾಗ FIR ಅಂತ ಆಗುತ್ತೆ, ಯಾವಾಗ ಮುಖ್ಯಮಂತ್ರಿ ಆಗಿರೋರು ತನಿಖೆಯನ್ನ ಎದುರಿಸಬೇಕು ಅಂತ ಆಗುತ್ತೆ, ಅದು ಕೂಡ ಲೋಕಾಯುಕ್ತ ಅನ್ನುವಂಥ ಸಂಸ್ಥೆ ತನಿಖೆಯನ್ನ ಮಾಡ್ತಿರುವಾಗ ಮುಖ್ಯಮಂತ್ರಿ ಆದವರು ಆ ಹುದ್ದೆಯಲ್ಲಿ ಇದ್ದು ತನಿಖೆಯನ್ನ ಎದುರಿಸಿದ್ರೆ ಪ್ರಭಾವ ಬೀರ್ತಾರೆ. ಸೊ ಅವರ ಕೆಳಗೆ ಇರುವಂತ ಅಧಿಕಾರಿಗಳು, ಮುಖ್ಯಮಂತ್ರಿಗಳ ಅಂಡರೇ ಬರೋದು ಗೃಹ ಇಲಾಖೆ, ಗೃಹ ಸಚಿವರು ಮುಖ್ಯಮಂತ್ರಿಗಳ ಅಂಡರೇ ಇರುವಂತವ್ರು. ಸೊ ಗೃಹ ಇಲಾಖೆ ಮುಖ್ಯಮಂತ್ರಿಗಳ ಅಂಡರೇ ಬರುವಂತದ್ದು. ಈ ದೃಷ್ಟಿಯಿಂದ ನೋಡೋದಾದ್ರೆ ಇವರ ಕೈ ಕೆಳಗಿರುವಂತಹ ಅಧಿಕಾರಿಗಳು ನಿಷ್ಪಕ್ಷಪಾತವಾದ ತನಿಖೆ ಆಗುತ್ತಾ? ಈ ಪ್ರಶ್ನೆ ಸಹಜವಾಗಿ ನಮ್ಮ ಮುಂದೆ ಬರುತ್ತೆ. ಅದೇ ಕಾರಣಕ್ಕಾಗಿ ನೈತಿಕ ನೆಲೆಗಟ್ಟಿನಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತೆ ಅನ್ನುವಂಥದ್ದು ಈಗ ಮುನ್ನೆಲೆಗೆ ಬಂದಿದೆ. ಬಹುಶಃ ಈಗ ಎಲ್ಲರೂ ಕೂಡ, ಈವನ್ ಕಾಂಗ್ರೆಸ್ನ ಒಳಮನೆಯಲ್ಲೂ ಕೂಡ ಕಾಂಗ್ರೆಸ್ನ ಕೆಲವು ನಾಯಕರೇ ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಡವನ್ನ ಹೈಕಮಾಂಡ್ ಮೇಲೆ ಹೇರ್ತಾ ಇದ್ದಾರೆ, ಸಿದ್ದರಾಮಯ್ಯನವರಿಂದ ರಾಜೀನಾಮೆ ಪಡೀರಿ ಅಂತ. ಅದಕ್ಕೆ ಈಗ KC Venugopal ಅವ್ರನ್ನ ಹುಡ್ಕೊಂಡು ಹೋಗ್ತಾ ಇರೋದು ಸಿದ್ದರಾಮಯ್ಯನವರು, ಸುಮ್ಮನೆ ಏನಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಸಹಜವಾಗಿ ಈಗ ಸಿದ್ದರಾಮಯ್ಯನವರು ಅನಿವಾರ್ಯವಾಗಿ ಹೇಗಾದ್ರೂ ಮಾಡಿ ಅಧಿಕಾರವನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೆ ವೇಣುಗೋಪಾಲ್ ಅವ್ರನ್ನ ಭೇಟಿ ಆಗ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ಯಾವ ತೀರ್ಮಾನ ಮಾಡುತ್ತೆ ನೋಡಿ. ಕೇಜ್ರಿವಾಲ್ ಜೈಲಿಗೆ ಹೋದ್ರು ಕೂಡ ರಾಜೀನಾಮೆ ಕೊಡ್ಲಿಲ್ಲ, ಮುಖ್ಯಮಂತ್ರಿ ಆಗಿದ್ರು ಅನ್ನೋದು ಸೆಕೆಂಡ್ರಿ, ಯಾಕಂದ್ರೆ ಅದು ಆಮ್ ಆದ್ಮಿ ಪಕ್ಷ. ಆದ್ರೆ ಇದು ಕಾಂಗ್ರೆಸ್ ಪಕ್ಷ. ಒಂದ್ ವೇಳೆ ಇಲ್ಲಿ FIR ಆದ ನಂತರವೂ ತನಿಖೆ ನಡೆಯುತ್ತಿರುವಾಗಲೂ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿರ್ಲಿಕ್ಕೆ ಅವಕಾಶವನ್ನ ಕೊಟ್ಟದ್ದೇ ಆದ್ರೆ ಅದೇ ಫಾರ್ಮುಲಾವನ್ನ, ಅದೇ ಪಾಲಿಸಿಯನ್ನ ಕಾಂಗ್ರೆಸ್ ಆಡಳಿತ ನಡೆಸ್ತಿರುವಂತಹ ಇತರ ರಾಜ್ಯಗಳ ಮುಖ್ಯಮಂತ್ರಿಗಳಿಗೂ ಅಪ್ಲೈ ಆಗ್ಬೇಕಾಗುತ್ತೆ. ಅದು ಪಾಲಿಸಿ ಮ್ಯಾಟರ್ ಆಗುತ್ತೆ ಪಾರ್ಟಿಯಲ್ಲಿ. ಆ ದೃಷ್ಟಿಯಿಂದ ಕಾಂಗ್ರೆಸ್ AICC ಇದನ್ನ ನೋಡುತ್ತೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಅಂತ ನೋಡಿ. ಸಿದ್ದರಾಮಯ್ಯನವರು ಬಹುಶಃ ಇಂತಹ ಪರಿಸ್ಥಿತಿಯನ್ನ ತಮ್ಮ ರಾಜಕೀಯ ಜೀವನದಲ್ಲಿ ಎಂದೂ ಎದುರಿಸಿರ್ಲಿಲ್ಲ. ಫಾರ್ the first time ಇಂತಹ ಸ್ಥಿತಿಗೆ ಅವ್ರು ಬಂದು ನಿಂತಿದ್ದಾರೆ. ಬಹುಶಃ ಅವ್ರು ನಿರೀಕ್ಷೆ ಮಾಡಿರ್ಲಿಲ್ಲ. ನಿನ್ನೆ ಕೂಡ ಅವರ ತೀರ್ಪು ಏನು ಬರ್ಬೋದು ಅನ್ನೋ ವಿಚಾರವಾಗಿ ಆಲೋಚನೆ ಬೇರೆ ಇತ್ತು, ಆದ್ರೆ ಆಗಿದ್ದೇ ಬೇರೆ. ಇವತ್ತು ಕೂಡ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಡಿಫರ್ ಆಗ್ಬೋದು ಅನ್ಲಿಕ್ಕೆ ಕಾಯ್ತಾ ಇದ್ರು, ಆಗ್ಲಿಲ್ಲ. ಡಬಲ್ ಬೆಂಚಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರೀಗ ಹೈಕಮಾಂಡ್ನ ಗಟ್ಟಿಯಾಗಿ ಹಿಡ್ಕೊಂಡು ಹೈಕಮಾಂಡ್ ಮೂಲಕ ಹೇಗಾದ್ರೂ ಸದ್ಯಕ್ಕೆ ರಕ್ಷಣೆಯನ್ನ ಪಡೆಯುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಇದು ರಾಜಕೀಯವಾದಂತಹ ಸಂಘರ್ಷ, ರಾಜಕೀಯ ವಿರೋಧಿಗಳ ಷಡ್ಯಂತ್ರ. ಈ ಕಾರಣಕ್ಕಾಗಿ ಈ ಕಳಂಕದೊಂದಿಗೆ, ಈ ಕಪ್ಪು ಚುಕ್ಕಿಯೊಂದಿಗೆ ನಾನು ಸಿಎಂ ಪಟ್ಟದಿಂದ ಇಳಿಯೋದಕ್ಕೆ ಇಷ್ಟಪಡೋದಿಲ್ಲ. ಈ ತನಿಖೆ ಮುಗಿಲಿ, ಒಂದ್ ವೇಳೆ ತನಿಖೆಯ ನಂತರ ನಾನೇನಾದ್ರೂ ತಪ್ಪಿತಸ್ಥ ಅಂತ ಆದ್ರೆ ನಾನಾಗಿ ರಾಜೀನಾಮೆ ಕೊಡ್ತೀನಿ. ಅದರ್ವೈಸ್ ತನಿಖೆ ಮುಗಿಯುವವರೆಗೂ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಲಿಕ್ಕೆ ನನಗೆ ಅವಕಾಶವನ್ನ ಕೊಡಿ. ಇದೇ ಪಟ್ಟನ್ನ ಸಿದ್ದರಾಮಯ್ಯನವರು ಹಾಕ್ತಾ ಇದ್ದಾರೆ ಹೈಕಮಾಂಡ್ ಮುಂದೆ. ಈ ಎಲ್ಲ ಪ್ರಶ್ನೆಗಳಿಗೂ ನಿಮ್ಗೆ ಉತ್ತರ ಸಿಗ್ತಾ ಹೋಗ್ತಾ ಇದೆ. ಅವ್ರಿಗೆ ಬೇಲ್ ಸಿಗುತ್ತಾ ಇಲ್ವಾ ನಿಮಗೆ ಗೊತ್ತಾಗ್ಬಿಡುತ್ತೆ ನೋಡಿ. ಅವ್ರಿಗೆ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇದೆಯಲ್ಲ, ಅದು ಬಹಳ ಮುಖ್ಯವಾದ ಪ್ರಶ್ನೆ. ನೋಡಿ, ನೀವು ಸೆಕ್ಷನ್ಸ್ ಯಾವ್ದಾವ್ದು ಹಾಕಿದ್ದಾರೆ ಅದೆಲ್ಲವನ್ನು ನೋಡ್ತಾ ಹೋದ್ರೆ ಬಹುತೇಕ ನಾನ್ ಬೇಲಬಲ್ ಸೆಕ್ಷನ್ಸ್ ಇದೆ, ಅಂದ್ರೆ ಜಾಮೀನು ರಹಿತ. ಅದೇ ಕಾರಣಕ್ಕಾಗಿ ನೋಡಿ, ಸಿದ್ದರಾಮಯ್ಯ ನಿರೀಕ್ಷಣಾ ಜಾಮೀನಿಗೆ ಅಪ್ಲೈ ಮಾಡ್ಬೋದು, ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ. ಆದ್ರೆ ಆ ಹಿನ್ನೆಲೆಯಲ್ಲಿ ಅವರು ಬಂಧನಕ್ಕೊಳಗಾದ್ರೆ ಸಂಕಷ್ಟ ಎದುರಿಸುವಂತ ಸಾಧ್ಯತೆ ಇದೆ ಅನ್ನುವಂಥ ವಿಶ್ಲೇಷಣೆ ಬರ್ತಾ ಇರುವಂಥದ್ದು. ಮತ್ತೆ ಬಂಧನಕ್ಕೊಳಗಾಗಬಹುದು ಅಂತ ಬರ್ತಿರೋದು ಅದಕ್ಕೆ, ಯಾಕಂದ್ರೆ ನಾನ್ ಬೇಲಬಲ್ ಇವೆಲ್ಲ ಅನ್ನುವ ಕಾರಣಕ್ಕಾಗಿ. ಕೋರ್ಟಿಗೆ ಹೋದ ನಂತರ ಅದು ಯಾವ ಟರ್ನ್ ತೆಗೆದುಕೊಳ್ಳುತ್ತೆ, ಯಾವ ದಿಕ್ಕಿನಲ್ಲಿ ಹೋಗುತ್ತೆ, we have to wait and see. ಆದ್ರೆ ಸದ್ಯಕ್ಕೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ, ಸಂಕಷ್ಟದ ಮೇಲೆ ಸಂಕಷ್ಟ, ಮಗದೊಂದು ಸಂಕಷ್ಟ, ಈ ರೀತಿ ಸರಣಿ ಸಂಕಷ್ಟಗಳು ಬರ್ತಾ ಇವೆ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತಾ? ಸಿದ್ದರಾಮಯ್ಯನವರು ಅರೆಸ್ಟ್ ಆಗ್ತಾರಾ? ಸಿದ್ದರಾಮಯ್ಯನವರು FIR ಆಗದಂತೆ ತಡೆಯುವಲ್ಲಿ ಸದ್ಯಕ್ಕೆ ಒಂದಷ್ಟು ವಿಳಂಬ ಮಾಡುವಲ್ಲಾದ್ರೂ ಸಕ್ಸಸ್ ಆಗ್ತಾರಾ? ಸಿದ್ದರಾಮಯ್ಯನವರು ಬೇಲನ್ನ ಪಡಿತಾರಾ? ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರಿಗೆ ಕಡೆಗೆ ಸ್ಟೇ ಸಿಗುತ್ತಾ ಈ ತೀರ್ಪಿಗೆ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.